ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಅಣ್ಣರ್ನ ನೀವು ನೋಡಿರ್ತೀರಿ ಖಂಡಿತ, ಮಾರ್ಕೆಟಲ್ಲಿ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ. 4-5 ಪ್ಯೂರ್ ಕ್ವಾಲಿಟಿ HF ಹಸುಗಳನ್ನು ಹಿಡ್ಕೊಂಡು ಬರ್ತಾ ಇದ್ರಿ. ಆದರೆ ಇವತ್ತು ಅತಿ ದೊಡ್ಡ ವಿಡಿಯೋನೇ, ಹಸು ಮಾರಾಟಕ್ಕಿರುವಂಥ ವಿಚಾರಗಳೇ. ನಮ್ಮ ಸಿದ್ದಣ್ಣ ಅವರ ಬಳಿ ಬಂದಿರತಕ್ಕಂಥದ್ದು. ನಾನು ಸುಮಾರು ಒಳ್ಳೆ ಕ್ವಾಲಿಟಿ ABS breed ಕೂಡ ಹಿಡ್ಕೊಂಡು ಬಂದಿದ್ದಾರೆ. ರೈತರು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅದನ್ನು ನನ್ನ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಲೆ ವಿಚಾರನೂ ಕೂಡ ನಾನು ಹೇಳ್ತೀನಿ. ಮೊದಲನೇ ಬಾರಿ ಫುಲ್ ವಿಡಿಯೋ ನಾನು ಸಿದ್ದಣ್ಣ ಅವ್ರದ್ದು ಮಾಡ್ತಿರೋಂಥದ್ದು. ನಮ್ಮ ಹುಡುಗರು ರೆಡಿ ಇದ್ದಾರೆ ಹಸುಗಳನ್ನು ತೋರಿಸ್ಲಿಕ್ಕೆ. ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ ಬನ್ನಿ. 9 ಲೀಟ್ರ್ ಹಾಲು ಕೊಡ್ತಾ ಇರುವಂಥದ್ದು ಹಾಲಿ. ನೀವು ಬೇಕಾದ್ರೆ ಕರೆದುಕೊಂಡು ನೀವು ಹಾಲು ಒಯ್ಬೋದು ಅನ್ನೋಂಥ ಒಯ್ಬೋದು.
ಎರಡು ಟೈಮ್ ನೋಡ್ಕೊಂಡು ಒಯ್ಬೋದು.
ಬಂಧುಗಳೇ, ನಾನು ಏನು ಹಸು ಮಾರಾಟ ಮಾಡ್ತಿದ್ದಾರೆ ಮೂಲತಃ ರೈತರು ಅವರು ಕೂಡ. ಆಮೇಲೆ ಅನಂತರ ಹಸುಗಳನ್ನ ತಂದು ರೈತರಿಗೆ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು. ನಾನು ಹೇಳಿದೆ ಸಿದ್ದಣ್ಣ ಅಂತ ಹೇಳ್ಬಿಟ್ಟು ಇಲ್ಲೇ ನಿಂತಿದ್ದಾರೆ. ಅಣ್ಣ, ಪರಿಚಯ ಅಂತೂ ನಾನು ಮಾಡ್ಕೊಂಬಿಟ್ಟಿದ್ದೀನಿ, ನಿಮ್ಮ ಪೂರ್ತಿ ಹೆಸರು ಹೇಳಿಲ್ಲ, ಪೂರ್ತಿ ಹೆಸರು ಹೇಳ್ಬಿಡಿ.
ಸಿದ್ದಪ್ಪ ಪೂಜಾರ್.
ಸಿದ್ದಪ್ಪ ಪೂಜಾರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಸಿದ್ದಪ್ಪ ಪೂಜಾರ್,
ಪೂಜಾರ್, ಓಕೆ. ನಿಮ್ಮ ಪರಿಚಯ ಯಾವ ಊರು ಏನು ಡೀಟೈಲಾಗಿ ಬೇಕು ನನಗೆ.
vaddhinahalli, Harapanahalli taluk, Vijayanagara ಜಿಲ್ಲೆ.
ಹಾಂ ಹಾಂ, ಓಕೆ. ಅಣ್ಣ, ಈ ವೃತ್ತಿ ಪ್ರವೃತ್ತಿ ಹಸುಗಳು ಮಾರಾಟದ ಸಂದರ್ಭದಲ್ಲಿ ಎಷ್ಟು ವರ್ಷದಿಂದ ನಡೀತಾ ಇದೆ ಇದು?
ನಮ್ಮ ಅಪ್ಪಾರು ಮಾಡಿದ್ರು, ಅಪ್ಪಾರಿಂದ ನಮ್ಮ ಅಣ್ಣಾರು, ನಮ್ಮ ಅಣ್ಣಿಂದ ನಾವು, ಅವರಿಂದ ನಾವು ಬಂದ್ವಿ.
ಹೀಗೆ ಒಬ್ಬರಿಂದ ಒಬ್ಬರು ಕಲ್ತ್ಕೊಂಡು ನೀವು ಮಾಡ್ತೀರಂತ.
ಒಂದು 50 ವರ್ಷದ
ಹೌದು. ಯಾವ್ಯಾವ ಥರ ಬ್ರೀಡ್ಗಳನ್ನು ತರ್ತೀರಿ ನೀವು?
ಜೆರ್ಸಿ, HF, ABS ಒಳಗೆ
ಹಾಂ ಹಾಂ ಹಾಂ, ABS ಒಳಗೆ HF ಅಂತ ತರ್ತೀರಿ.
ಸೂಪರ್.
ಓಕೆ. ಇವತ್ತು ನಿಮ್ಮ ಹತ್ರ ಎಷ್ಟು ಹಸುಗಳಿದ್ದಾವೆ ಸಿದ್ದಣ್ಣ?
8 ಇದಾವಣ.
8 ಹಸುಗಳಿದ್ದಾವೆ. ನಿಮ್ಮ ಹತ್ರ ಒಂದಿದೆ, ಯಾವ್ದು ಬರ್ಬೋದು ಜಾತಿ ಬಂದರೆ ಇದು?
ಇದು ABS ಬರ್ತೈತಣ್ಣ.
ABS ಅಲ್ಲಿ. ಹಾಂ, ಅರ್ಮೋಡ.
ಅರ್ಮೋಡ
ಓಕೆ. ರೈತರು ನಿಮಗೆ ಏನು ಹೇಳ್ಕೊಟ್ಟಿರೋದಾ ಏನು?
ಹೇಳ್ಕೊಟ್ಟಿದಾರ, ಅವರೇ ಸೆವೆನ್ ಕೊಡ್ಸಿದೀವಿ ಅಂತ
ಹಾಂ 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 ಹಾಂ, ಓಕೆ. ನೀವೇನು ಹಾಕ್ಸಿಲ್ಲ, ರೈತರು ಕೊಟ್ಟಿರೋದು.
ರೈತರು ಹಾಕ್ಸಿರೋ ತುಂಬ ಗೊಬ್ಬರ ಥರ.
ಓಕೆ. ಹಾಂ, ತುಂಬ ಇದ್ರದ್ದು ಮಾಹಿತಿ ನನಗೆ ಹೇಳಬೇಕು ಸಿದ್ದಣ್ಣ, ತೊಗೊಂಬರ್ರಿ ಈ ಕಡೆ ಸೈಡಿಗೆ.
ಇದು ಒಂದು ಟೈಮಿಗೆ ಒಂದು 12 ಲೀಟ್ರ್ ಕೊಡ್ತದಂತ ಹೇಳ್ಯಾರ.
12.
ಹಾಂ, ನಮ್ಮ ಲೆಕ್ಕ ಒಂದು 10 ಲೀಟ್ರ್ ಲೆಕ್ಕ ಇದು, 10ರಿಂದ 11 ಲೀಟ್ರ್.
ಓಕೆ, ಬನ್ನಿ ಹಿಂಗೆ. ಓಕೆ. ಎಷ್ಟನೇ ಹಲ್ಲಿಂದ ಸಿದ್ದಣ್ಣ ಇದು?
ಇದು ಆರಲ್ಲಾಗೈತೆ, ಎರಡನೇ ಸೂಲು.
6 ಹಲ್ಲು, 2ನೇ ಸೂರು. ಹಾಂ, ಇನ್ನು 15 ದಿವಸ ಬೇಕಲ್ಲ
ಇನ್ನೂ 15 ದಿವಸ ಬೇಕು ಥರ ಆಯ್ತು. ಹಾಂ, 15 ದಿವಸ ಬೇಕು.
ಸ್ನೇಹಿತರೆ. ಇದು ಮಿನಿಮಮ್ ಒಂದು 15 ಡೇಸ್ ಅಂತ ಹೇಳ್ತಿದ್ದಾರೆ. HF almost ಇರೋದು HF ಇದ್ದಾವೆ, ಪ್ಯೂರ್ ಇದ್ದಾವೆ. 1, 2 ಅಥವಾ ಕ್ರಾಸಲ್ಲಿರೋದೊಂದು ಹೊರತು ಬಿಡಿಸಿದ್ರೆ, ಅಂದರೆ ಕೋಡಿದವ ಅನ್ನೋದೊಂದು ಬಿಟ್ಟರೆ ಎಲ್ಲ ಆಲ್ಮೋಸ್ಟ್ ತುಂಬ ಚೆನ್ನಾಗಿರ್ತಕ್ಕಂಥ ಬ್ರೀಡು. ಬ್ಲಾಕ್ ಡಾಟ್ ಸ್ಪಾಟ್ ಇರ್ತಕ್ಕಂಥದ್ದು ಮೇಲೆ, ಬೆನ್ನಿನ ಮೇಲೆ. ಇವರು ತುಂಬ ಚೆನ್ನಾಗಿರೋ ಹಸು, ಖಂಡಿತ ಖುಷಿ ಪಡ್ತೀರಿ. ನಾವು ಖರೀದಿ ಅದು ಇರಲಿ ನಂತರ, ಬಟ್ ಹಸುಗಳು ಚೆನ್ನಾಗಿದ್ದಾಗ ಖಂಡಿತ ಕೆಲವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ. ಅಣ್ಣ, ಮುಂದಿನ ತೊಟ್ಟು ತುಂಬ ಲೆಂತಿ ಇದೆ, ಉದ್ದ ಇರುವಂಥದ್ದು, ಹಿಂದಿನ ಶಾರ್ಟು ಬಿಡಿ ಬಿಡಿ ಆಗಿರೋದು ಚೆನ್ನಾಗಿದೆ. 10 ಲೀಟ್ರು ಮಿನಿಮಮ್ ಕೊಡ್ಬೋದು ಅಂತ ಹೇಳಿದಿರಿ. ಬೆಲೆ ವಿಚಾರದಾಗ ಹೆಂಗೆ ಹೇಳ್ತೀರಿ ಅಣ್ಣ?
ಇದು 1.10 ಹೇಳ್ತಾರೆ ಇದು.
1.10 ಹೇಳ್ತಾ ಇದ್ದೀರಿ. ಓಕೆ, ಲಾಸ್ಟ್ ಫೈನಲ್ ಅಂತ ಏನಾದರೂ 90 ಹತ್ರ ಬಂದರೆ ಬಿಡ್ತೀರಿ.
90 ಬಂದರೆ ಓಡೋದು.
ಸ್ನೇಹಿತರೆ, ಒಂದು ಹಸು ಮಾತ್ರ ನಿಮ್ಗೆ ತೋರಿಸಿದ್ದೀನಿ ಅಷ್ಟೇ. ಇದೇ ಥರ ಇನ್ನೂ 7 ಹಸುಗಳಿದ್ದಾವೆ, ಹಾಗೆ ನಿಮಗೆ ನೋಡ್ತಾ ಹೋಗ್ಬಿಡೋಣ. ಬನ್ನಿ ಸರ್ ಅಣ್ಣ, ಬೇರೆ ಹಾಗೆ ಪರಿಚಯ ಮಾಡಿಕೊಡ್ರಿ.
8 ದಿವಸ ಬೇಕು, 8 ದಿವಸ ಬೇಕು.
ಎಷ್ಟು ದಿವಸ ಅಣ್ಣ? 8 ದಿವಸ.
ಒಂದು ಟೈಮಿಗೆ 14 ಲೀಟ್ರ್ ಹಿಂಡೈತೆ ಇದು.
ಇದು ಹಾಲ್ ಬ್ಲಾಕಲ್ಲಿ ಬರುತ್ತೆ, ವೈಟ್ ಪ್ಯಾಚಸ್ ಹೊಡೆದೈತಿ ಇದು.
ಹಾಂ ಹಾಂ, ವೈಟ್ ಪ್ಯಾಚಸ್ 14 ಹಿಂಡೈತಿ. ಒಂದು 12 ಲೀಟ್ರ್ ಲೆಕ್ಕಾಚಾರ, 14 ಹಿಂಡೈತೆ ಅಂತ ಹೇಳಿದೆ.
14 ಹಿಂಡೆ ಐತಲ್ಲಣ್ಣ,
ಹಾಂ, ಇಲ್ಲಿ ಈ ಭಾಗದಲ್ಲಿ ಒಂದು 12 ಲೀಟ್ರ್ ಬರ್ಬೋದು.
ಬರ್ಬೋದು.
ಹ್ಞೂ, ಚೆಕ್ ಸ್ವಲ್ಪ
ಇದು ತುಂಬ ಒಳ್ಳೆ ಡಾಟ್ ಸ್ಪಾಟ್ ಬಂದಿರತಕ್ಕಂಥ ಬ್ರೀಡು, ಹಾಲ್ ಬ್ಲಾಕಲ್ಲೇ ಬರುತ್ತೆ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ರೀಪೇನ್ ಆಗಿರ್ಬೋದು ಅಥವಾ ನಡ ಅಂತ ಏನು ಹೇಳ್ತೀವಿ, ಸ್ಟ್ರೈಟ್ ಬರುತ್ತೆ ಬ್ರೀಡು. ಹಾಲ್ ಬ್ಲಾಕು ಬೋಡಿ, ಯಾವುದೇ ರೀತಿ ಕೋಡಿ ಗಿಡ ಸುಟ್ಟಿರೋದು ಏನಿಲ್ಲ, ಬೋಡಿ ಇದೆ. ಅಣ್ಣ ಏನು ಹಿಡ್ಕೊಂಡು ನಿಂತಿದ್ದಾರೆ. ಅದು ಗೊರ್ಸೆನೂ ಅಷ್ಟೇ ಬ್ಲ್ಯಾಕ್ ಕಿಂಗ್ ಇದೆ, ಫುಲ್ ಬ್ಲ್ಯಾಕ್ ಇದೆ. ಆಮೇಲೆ ನಿಪ್ಪಲ್ಲು ಕೂಡ ಬ್ಲ್ಯಾಕು ಮತ್ತು ರೆಡಿಶ್ ಒಂದಿಷ್ಟು ಪಿಂಕ್ ಬರುತ್ತೆ. ಹಲ್ಲು ಎಷ್ಟು ಅಂದ್ರಲ್ಲ ಅಣ್ಣ?
ಆರಲ್ಲ ಆಗೈತೆ ಸರ್ ಇದು.
6ರಲ್ಲಿ ಇದೆ ಪುಟೆ ಪಡ್ಡೆ. ಇದು ಭಾರಿ ಚೆಂದ ಇದೆ. ಲಾಸ್ಟ್ ಫೈನಲ್ ಏನಂದ್ರೆ ಇಲ್ಲ ಸಿದ್ದಣ್ಣ ಇದಕ್ಕೆ?
ಇದು 1.15 ಹೇಳ್ತೀವಿ ಸರ್, ಒಂದು 95 ಬಂದರೆ ಕೊಡ್ತೀವಿ ಇದು.
ಹಾಂ ಹಾಂ ಹಾಂ, ತುಂಬ ಇದು ಕೂಡ ಬರ್ತಾ ಇಲ್ಲ, ಹಂಗೆ ಹೆವಿ ಇದೆ. ಸ್ನೇಹಿತರೆ, ಬೆಲೆ ವಿಚಾರದಲ್ಲಿ ಬಂದಾಗ ನೀವು ಅಣ್ಣ ಏನಿದ್ರೆ ಅವ್ರ ಹತ್ರ ಮಾತಾಡ್ಕೊಳ್ಳಿ. ನಾನು ಕೇಳಿರ್ತೀನಿ ಅಷ್ಟೇ, ಒಂದು ಅಂದಾಜು ಬೆಲೆ ಎಷ್ಟಾಗ್ಬೋದು ಏನು ಅಂತ. ನೀವು ಬಂದಾಗ ಹೆಚ್ಚು ಕಡಿಮೆ ಆಗ್ಬೋದು. ಮಾತಾಡಿಕೊಂಡು ಅವ್ರ ಹತ್ರ ಹಸು ಪರಿಶೀಲಿಸ್ಕೊಂಡು ನಿಂತ್ಕೊಳ್ರಿ. ಹಸುಗಳು ಮಾತ್ರ ನೀವು ನೋಡಿದ್ರೆ ಖಂಡಿತ ಖುಷಿಪಟ್ಟು ಹೋಯ್ತೀರಿ. ಎಲ್ಲವೂ ಕೂಡ ಯಾವುದಿಲ್ಲ, ಎಲ್ಲ ಪಡ್ಡೆಗಳೇ ಇದ್ದಾವೆ ಅತಿ ಹೆಚ್ಚಾಗಿ. ಓಕೆ, ಏನ ಇದು?
ಹೊಸ ಬಾಯ್ ಸರ್, ಆ ಮನೆ ಮನೆ ಕಡೆ ಆರರಿಂದ ಕಡೆಯಲ್ಲಿಗೆ.
ಹಾಂ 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 ಹಾಂ, ಓಕೆ,
ಇದು ಮೂರನೇ ಸೂಲು ಎಣ್ಗಾರ ಹಾಕೈತಿ. ಈಗ 9 ಕೊಡ್ತೈತೆ ಹಾಲು ಒಂದು ಟೈಮಿಗೆ.
ಶಬಾಷ್.
ಹಿಂಡಿ ನೋಡ್ಕೊಂಡು ಹಾಕ್ಯಂಡು ಹೋಗ್ಬೋದು,
ಹಾಂ, ಇದು ಮಾತು ಅಣ್ಣ. ಇದು ಎಷ್ಟು ಹಾಕ್ಕೊಂಡು ಹೋಗ್ಬೋದು.
2 ಟೈಮ್ ಹಾಲು ನೋಡ್ಕೊಂಡು ಹಾಕ್ಯಂಡು ಹೋಗ್ಬೋದು ಅವ್ರು. ಹ್ಞೂ, ನರ ಗಿರ ಚೆನ್ನಾಗಿ
ಚೆನ್ನಾಗಿ ಸಿದ್ದಣ್ಣ ಒಂದು ಮಾತು ಹೇಳಿದ್ದಾರೆ, ಏನು ಅಂತ, 9 ಲೀಟ್ರ್ ಹಾಲು ಕೊಡ್ತಾ ಇರುವಂಥದ್ದು ಹಾಲಿ. ನೀವು ಬೇಕಾದ್ರೆ ಕರೆದುಕೊಂಡು ನೀವು ಹಾಲು ಒಯ್ಬೋದು ಅನ್ನೋಂಥ ಒಯ್ಬೋದು.
2 ಟೈಮ್ ನೋಡ್ಕೊಂಡು ಒಯ್ಬೋದು.
ಇದು ಹಾಲಿನ ಯಾವ್ದಾದ್ರು ಬೇಕು ನನಗೆ ಕರು ಹಾಕಿದೆ ಅಂದರೆ ಖಂಡಿತ ಚಾಯ್ಸ್ ಮಾಡ್ಬೋದು.
ಎಣ್ಗಾರ ಹಾಕೈತೆ ಅದು,
ಹೆಣ್ಗರ ಹೊಸಬಾಯಿ ಅಡರ್ ಸೈಜಿಂಗ್ ಇದೆ. ಸ್ವಲ್ಪ ಮುಂದಕ್ಕೆ ತಗೋ ಚಿನ್ನ. ಅಡರ್ ಹಿಂಗೆ ಇದೆ, ಹೆವಿ ಇದೆ. ಕಾಲು ಕೂಡ ತುಂಬ ಸ್ಟ್ರೈಟ್ ಇರುವಂಥ ಬಿಲ್ಡೆ ಹಾಲಿನಲ್ಲಿದೆ. ಕರು ಯಾವ್ದಣ್ಣ ಇದು?
ಎಣ್ಗಾರ ಹಾಕೈತೆ ಸರ್.
ಹೆಣ್ಗರ ಹಗ್ಗ ಲಕ್ಕಿ ಪರ್ಸನ್. ರೇಟ್ ಏನಾಗ್ಬೋದು?
ರೇಟು 95 ಹೇಳ್ತೀವಿ ರೀ. ಒಂದು 85 ಮೇಲೆ ಬಂದರೆ ಬಿಡೋದು.
ಹಾಂ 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 ಹೌದು ಸ್ನೇಹಿತರೆ, ಹಾಲು 9 ಲೀಟ್ರು ಒಂದು ಸಾರಿ ಕೊಟ್ಟು ಇದೆ.
ಅಲ್ಲ, 12 ಕೊಡಬೇಕದು. ಇನ್ನು 3 ಸಾವಿರ ಕರ ಹಾಕಿ ಇನ್ನು ಫೀಡ್ ಕಮ್ಮಿ ಹಾಕಿ ಅದು ಜೋಮ್ ಬರ್ತೈತೆ ಅಂತ ಹೇಳಿ ಗೀಟ್ ಮೇಲೆ ಹೋಗ್ತಂತ ಹಾಕಂಗಿಲ್ಲ.
ಹಾಂ, ಫೀಡ್ ಬಿದ್ದರೆ ಬರುತ್ತೆ ಅಣ್ಣ. ಹಾಂ ಹಾಂ ಹೌದು, ಫೀಡ್ ಬಿದ್ದರೆ ಆಕತ್ತೆ. ಅಂದರೆ ಅವ್ರು ಒಂದು ಮಾತು ಹೇಳಿದಾರೆ ನಿಮಗೆ, ನೀವು ಕರ್ಕೊಳ್ರಿ ನೋಡಿರಿ ಒಯ್ಯಿರಿ ಅಂಥೇಳಿ. ಇದು ಗ್ಯಾರಂಟಿಗೆ
ಅಲ್ಲಿ ತೋರಿಸಲ್ಲ ಅದು. ಅಲ್ಲಿನ ಮಳೆ ಅಲ್ಲಿ ಐತಿ.
ಮಳೆಹಲ್ಲು
ಈಗ ಇದ್ರದ್ದು
ಸ್ನೇಹಿತರೆ, ಮಳೆಹಲ್ಲು. ಹೌದು ಸ್ನೇಹಿತರೆ, ನೋಡಿದ್ರಲ್ಲ, ಇದು ಗಬ್ಬದಲ್ಲ, ಹಾಲಿಂದು. ಕರು ಹೆಣ್ಗರು ಇದೆ. ಹೀಗೆ ಮೂರ್ನಾಲ್ಕು ದಿವಸ ಇದು ಆಗಿರೋ 3 ದಿವಸ ಇಳಿದು ಓಕೆ ಅಷ್ಟೇ.
ಮೂರು ಸಗತಿ ಇವತ್ತಿನ 3
ಹಾಲಲ್ಲಿ ನೀವು ಬೇಕಾದರೆ ಬಂದು ಪರೀಕ್ಷೆ ಮಾಡಿಕೊಂಡು ಒಯ್ಬೋದು, ಖರೀದಿ. 90+ ಹೇಳಿದ್ದಾರೆ.
ಒಂದು 11 ಹೊಡಿತೈತೆ ಸಾ.
ಹಾಂ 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 ಸಾದಿ ಐತಲ್ಲಣ್ಣ, ತುಂಬ ನಾವು ನೋಡೋದಕ್ಕೆ ನಿಂತ್ಕೊಂಡು ಸಾದಿ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ಈಗ ನಮ್ಮ ಹತ್ರ 9 ಐತಿ, ಸ್ವಲ್ಪ ಕಮ್ಮಿ. ಹ್ಞೂ, ಕರ ಬಿಟ್ಕೊಂಡು ನೋಡ್ಕೊಂಡು ನಿನ್ಕೊಂಡು ಹೋಗ್ಬೋದು ಅದು.
ತೊಟ್ಟು ಕೂಡ ಅಷ್ಟೇ ಭಾರಿ ನೈಸ್. ಇಲ್ಲ, ನಾನು ಇವತ್ತು ಹಾಲು ಕರೆದಿಲ್ಲ, ಆದರೂ ಪಕ್ಕದಲ್ಲಿ ಕೂತಿದ್ದೀನಿ, ಈ ಕೈ ನಂದೇನೆ. ಬಟ್ ತುಂಬ ನೈಸ್ ಇದೆ, ಸ್ಮೂತ್ ಆಗಿರೋಂಥ ನಿಪ್ಪಲ್ಲು, ಆಯ್ತಾ ಇಲ್ಲ ಏನಿಲ್ಲ. ಕೆಲವೊಂದು ಕ್ಯಾಮ್ರಾ ಹಿಂಗೆ ಒಯ್ದ ತಕ್ಷಣ ಒದ್ದು ಬಿಡುತ್ತೆ, ಬಟ್ ಕೂತ್ಕೊಂಡಿದ್ದೀನಿ, ಚೆನ್ನಾಗಿದೆ. ಈ ಥರ ಹಸುಗಳಿದ್ದಾಗ ಆಯ್ಕೆ ಮಾಡಿರಿ. ಯಾಕೆ ನೀವು ತಗೊಂಡು ಹೋದ ನಂತರ ಕೂಡ ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಇನ್ನೂ ಅಷ್ಟು ಹಾಲು ಕೊಡುವಂಥ ಕೆಪಾಸಿಟಿ ಇರೋಂಥ ಹಸುಗಳು ಇವೆಲ್ಲ. ಓಕೆ ಸಿದ್ದಣ್ಣ, ಓಕೆ. ಸ್ನೇಹಿತರೆ, ಇದು ಮೊಣಕಾಯಿ ಇರಂಗೆ ಕಾಣುತ್ತೆ, ಪಡ್ಡೆ, ನಾಲ್ಕಲ್ ಪಡ್ಡೆ ಅಲ್ಲ ಸ್ನೇಹಿತರೆ, ಇದು ನಾಲ್ಕಲ್ ಪಡ್ಡೆ ಇದು.
ನಾಲ್ಕು ಅದು.
ಸಿದ್ದಣ್ಣ, ನಿಮ್ಮ ಕೈಲಿರೋದು ಏನು ಹೇಳುತ್ತೆ, ಏನು ಸೂಲು ಹಲ್ಲು?
ಇದು ಎರಡನೇ ದಿವಸ
ಹಾಂ
ಮತ್ತೆ ಏನು ಒಂದು 10-10 ಲೀಟ್ರ್ ಬರ್ಬೋದು. ಇದು ಒಳ್ಳೆ ಚೆನ್ನಾಗೈತಿ ಇದು.
ಹೌದು, ಇದು ಕಾಂಪ್ಯಾಕ್ಟ್ ಎಡರು ಅಂದರೆ ಕೆಚ್ಚಲು ಏನಿದೆ ಮೊಣಕಾಲಿಂದ ಮೇಲೆ ತುಂಬ ಟೈಟ್ ಆಗಿರ್ತಕ್ಕಂಥದ್ದು, ಮತ್ತು ಸ್ಟ್ರೈಟ್ ಲೆಗ್ ಸ್ಕೋರು.
8 ದಿವಸ ಬೇಕು ಕರ ಹಾಕಕ್ಕೆ.
ಇನ್ನೆಷ್ಟು ಕಾಯಿ 8 ದಿವಸ ಬೇಕಾ?
8 ದಿವಸ ಬೇಕು ಸರ್.
ಪರವಾಗಿಲ್ಲ, ನಿಮ್ಮ ಕೊಟ್ಟಿಗೆಗೆ ಸೆಟ್ ಆಗೋಕ್ಕೆ ಒಂದು ದಿವಸ ಟೈಮ್ ಸಿಕ್ಕರೆ ಏನು ಪ್ರಾಬ್ಲಮ್ ಇಲ್ಲ.
ಒಳ್ಳೆ ನಿಪ್ಪಲ್ ಮಾತ್ರ ಚೆನ್ನಾಗಿ.
ಸಾದಿ ಇದೆ, ಇದು ಕೂಡ ಪಿಂಕ್ ಆಗಿರೋ ತಡರು, ಇದು ಕೂಡ ಭಾರಿ ಚೆನ್ನಾಗಿದೆ. ಒಂಥರ ಹರ್ಮೋಡ ಥರನೇ ಬರುತ್ತೆ ಹಸು ಇದು. ಗೊರ್ಸೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಿಕ್ಸ್ ಇದೆ. ಬಂಧುಗಳೇ, ನೀವೇನೇ ಒಯ್ದರೂ ಕೂಡ ಫೀಲ್ಡ್ ಮೇಂಟೈನ್ ಚಂದ ಮಾಡಿ. ಎಷ್ಟು ನೀಟಾಗಿ ಕೊಟ್ಟಿಗೆ ಇಡ್ತೀರೋ ಅಥವಾ ಫ್ರೀಯಾಗಿ ಬಿಡ್ತೀರೋ ಅಷ್ಟು ಒಳ್ಳೆಯದು ಈ ಥರ ಹಸುಗಳಿಗೆ. ಬೆಲೆ ವಿಚಾರದ ಹೆಂಗಿದೆ ಅಣ್ಣ?
ಇದು 95 ಸರ್.
95. ಓಕೆ. ಕಂಪ್ಯಾಕ್ಟ್ ಅಡರು, ಟೈಟ್ ಅಡರು. ಹಸು ಶೋ ಮಾಡೋಕ್ಕೂ ಈ ಥರ ಖುಷಿ ಅನಿಸುತ್ತೆ ಹಸುಗಳನ್ನು ನೋಡಿದಾಗ ನಾವು. ಇನ್ನು ಸ್ವಲ್ಪ ಮುಂದೆ ಒಯ್ಯಪ್ಪಾಜಿ. ಗುಡ್, ಸಾಕು ಸಾಕು, ಸೂಪರ್. ನಾಲ್ಕಲ್ಲು ಇದು ಕೂಡ ಪಡ್ಡೆ, ಫಸ್ಟ್ ಮಣಕ ಅಂತ ಇದು, ಚೊಚ್ಚಲ ಇದೆ.
ಫಸ್ಟ್ ಟೈಮ್ ಮಾಡ್ತಾರೆ.
ಹೀಟ್ ನಿಂತಿರೋ ಎಷ್ಟು ದಿನ ಇದೆ ಅಣ್ಣ ವೇಟ್ ಇದಕ್ಕೆ? ಇದು 20 ಡೇಸ್ ಪಡ್ಡೆ ಇದು.
ಇನ್ನು 20 ಬೇಕು ಸರ್.
ಓಕೆ, ಇದು ಕೋಡಿದೆ, ಬ್ಲ್ಯಾಕ್ ಕೋಡಿದೆ ಸ್ನೇಹಿತರೆ. ಇದು ಕೂಡ ಇನ್ನೊಂದು 20 ಡೇಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಬೆಲೆ ವಿಚಾರದಾಗ ಹೇಗಿದೆ ಅಣ್ಣ?
ಅದು 96,000 ಹೇಳ್ತೀವಿ ಸರ್.
ಓಕೆ, 90+ ಇದೆ ಆಲ್ಮೋಸ್ಟು. ಸ್ನೇಹಿತರೆ, ಇದು ತುಂಬ ಶಾರ್ಟ್ ಟೀತ್ ಇರೋಂಥದ್ದು, ಅಂದರೆ ಚಿಕ್ಕ ಏನು ಹೇಳ್ತೇವೆ ತೊಟ್ಟುಗಳು, ರಫ್ನೆಸ್ ಇರುತ್ತೆ, ಚೆನ್ನಾಗಿರುತ್ತೆ. ಆಯ್ಕೆ ಏನು ಅಂತ ಹೇಳಿದ್ರೆ, ಈಗ ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ್ಗಳನ್ನೇ ನಾನು ಕಟ್ಕೊಳ್ತೀನಿ ಅಂದರೆ ಧಾರಾಳವಾಗಿ ಇಂಥವು ಇನ್ನೂ 4-5 ಸೂಲು ನೀವು ಕಂಟಿನ್ಯೂ ಮಾಡ್ಕೋಬೋದು. ನಿಮ್ಗೇನಾದರೂ ಸಾಕು ಇಷ್ಟು ನೋಡ್ಕೊಂಡಿದ್ದು 4-5 ಸೂಲು ಪಡ್ಕೊಂಡಿದ್ದೀವಿ ಈ ಅಂತ ಅನಿಸಿದರೆ ಮತ್ತೆ ಹಸುಗಳನ್ನ ನೀವು ಕೊಟ್ಟು ಹೊಸದಾಗಿ ತೊಗೊಳ್ಬೋದು. ಅಣ್ಣ, ಈಗ ಬೇರೆಯವರು ನಮ್ಮ ಹತ್ರ ಇದೆ ಹಸುಗಳು ತೊಗೊಳ್ತೀರ ಅಂತ ಫೋನ್ ಮಾಡಿದ್ರೆ ತೊಗೊಳ್ತೀರಾ ಸಿದ್ದಣ್ಣ?
ತಗೊಂತೀವಿ ಸರ್.
ತೊಗೊಳ್ತೀರಲ್ಲ? ಹ್ಞೂ. ಈಗ ನೋಡಿ, ನಿಮಗೆ ಆಯ್ತು HF ನಿಮ್ಮ ಹತ್ರ ಹಸು ಇದ್ದಾವೆ ನಾವು ಕೊಡ್ತೀವಿ ಅಂದರೆ ಕೂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಫೋಟೋ ಗೀಟೋ ಹಾಕಿ ಅವ್ರಿಗೆ ಇಷ್ಟ ಆಯಿತು ಅಂತೇಳಿದ್ರೆ ಖರೀದಿ ವ್ಯವಹಾರ ಮುಗಿಸ್ಕೋಬೋದು. ಮತ್ತು ನೀವು ಬೇರೆ ಹಸುಗಳು ಖರೀದಿ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಅಡ್ಡಿಲ್ಲ. Okay
German ABS, full pure ABS.
ಸ್ನೇಹಿತರೆ, ಈಗೇನೋ ನಮ್ಮ ಹುಡುಗ ಹೇಳ್ತಾ ಇದ್ದ ABSನವೇ ಇದ್ದಾವೆ ಅಂತೇಳಿ, ಜರ್ಮನ್ ಬ್ರೀಡ್ ಇದ್ದಾವೆ.
ಇದು ಆರಲ್ಲು,
ಆರು ಹಲ್ಲು ಬ್ರೀಡು ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಸ್ವಲ್ಪ ವಾಕ್ ಮಾಡಿಸ್ರಪ್ಪ ಸಿದ್ದಣ್ಣ. ಆರು ಹಲ್ಲಿಂದು ಸೂಲು ಎಷ್ಟನೇದು ಇರ್ಬೋದು?
ಇದು ಎರಡನೇ ಸೋಲು ಸರ್.
ಎರಡನೇದು.
ಇನ್ನು ಆರಲ್ಲ ಅಂದರೆ ಮೊನ್ನೆ ಆರಲ್ಲಿ ಕಡಿಮೆ ಸರ್.
ಹಾಂ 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 ಹಾಂ. ಹಿಂಗೆ ಬರ್ರಿ ಬ್ರದರ್, ಹಿಂಗೆ ಬರ್ರಿ, ಹಿಂಗೆ ಬರ್ರಿ. ನೋಣ ಇದಾವೆ ಪಾಪ ಆ ಕಡೆ.
ಒಳ್ಳೆ ಜಾತಿ ಇದು ಮಾತ್ರ.
ಹಾಂ ಹಾಂ ಹಾಂ. ಹಾಲಿಂದ ಹೆಂಗಿರ್ಬೋದು ಭರವಸೆ ಇದ್ರದ್ದು?
ಇದು ಒಂದು 9ಕ್ಕಿಂತ ಕಮ್ಮಿ ಬರಲ್ಲ ಸರ್ ಒಂದು ಟೈಮಿಗೆ. ಇದು ಒಳ್ಳೆ ಸಣ್ಣ ಒಂಥರ ಅಡ್ಡಾಡ್ತದೆ ಗಡಿ.
ಓಕೆ. ಹಾಂ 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 ಹಾಂ. ಸ್ನೇಹಿತರೆ, 8+ ಹಾಲು ಸಿಗುತ್ತೆ ಅಂತ ಹೇಳಿದರೆ ರೇಟ್ ಏನು ಹೇಳಿಲ್ಲಲ್ಲ ಇನ್ನು? ಎಷ್ಟು ಹೇಳಿದ್ರಿ ರೇಟ್ ಅಣ್ಣ?
ರೇಟ್ ಹೇಳಿಲ್ಲ ಸರ್, ಏನೋ 1,000 ಹೆಚ್ಚು ಕಮ್ಮಿ ಅಷ್ಟೇ.
ಅಷ್ಟೇ, 90+ಲ್ಲಿ 90, 85 ಆಸುಪಾಸು.
ಹ್ಞೂ, ಅಲ್ಲ ಬಂದರೆ ಇಲ್ಲಿ ಹೆಚ್ಚು ಕಮ್ಮಿ ಕೊಡ್ತೀವಿ ಎಷ್ಟೇ ಅಂತ ಫಿಕ್ಸ್ ಆಗಂಗಿಲ್ಲ.
ಫಿಕ್ಸ್ ಮಾಡಲ್ಲ ಸಿದ್ದಣ್ಣ, ಅದು ಅದು.
ಹ್ಞೂ
ಫೋನ್ನಾಗೆ ಜಾಸ್ತಿನೇ ಕೇಳ್ತಾರೆ, ಹತ್ರಕ್ಕೆ ಬರೋದಲ್ಲ. ಅವರೆಲ್ಲ ಫೋನಾಗ ಕೇಳ್ತಾರೆ.
ಹಾಂ ಹಾಂ ಹಾಂ.
ಹೆಂಗೆ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ನೇರವಾಗಿ ಹಸು ನೋಡಿರಿ, ನೀವು ಫೋನಲ್ಲಿ ವ್ಯವಹಾರ ಮಾತಾಡ್ಕೊಳ್ಳೋದು
ಹಾಂ,
ಫೋನಾಗ ಯಾವಾರ ಆಗಲ್ಲ ಅದು, ಹತ್ರಕ್ಕೆ ಬಂದ್ರೆ ಆಗುತ್ತೆ.
ಬೇಡ, ಆಗಲ್ಲ ಮತ್ತೆ. ಹೌದು ಸ್ನೇಹಿತರೆ, ಫೋನಲ್ಲಿ ವ್ಯವಹಾರ ಮಾಡ್ಕೋಬೇಡಿ. ಹಸು ನೋಡಿ ಆಮೇಲೆ ನೀವು ಬೆಲೆ ಕಟ್ಟಿರಿ, ನೀವು ಕಟ್ಟಿರಿ, ಅವ್ರು ಏನು ಹೇಳ್ತಾರೆ ನೋಡಿರಿ. ನಿಮಗೆ ಗೀಟಿದ್ರೆ ಮಾತ್ರ ಅವಾಗ ಆಯ್ಕೆ ಮಾಡಿಕೊಡ್ರಿ.
ಓಕೆ ಅಣ್ಣ, ಓಕೆ. ಸಿದ್ದಣ್ಣವರು ಇದನ್ನು ಹೇಳ್ತಾ ಇದ್ರು, ಇನ್ನು 15 ಡೇಸ್ ವೆಯ್ಟ್ ಮಾಡಬೇಕು ಅಂತ. ಹಾಲಿಂದ ಏನು ಭರವಸೆ ಹೇಳ್ತಿದ್ರಿ ಅಣ್ಣ ಇದಕ್ಕೆ?
ಇದು ಒಂದು ಟೈಮ್ 15 ಹಿಂಡೆ ಸಹ.
ಹಿಂಡಿದೆ ಆಲ್ರೆಡಿ.
ಹಾಂ, ಒದ್ದು ಸೂಲಾಗಿ.
ಹೋದ್ನೇ ಸರ್. ಹಾಯ್ ಹಾಯ್ ಹಾಯ್, ಬನ್ನಿ ಬನ್ನಿ. 15 ಹಿಂಡಿರೋದು ಅಂತ ರೆಕಾರ್ಡ್ ಹೇಳ್ತಾ ಇದ್ರು ಅಣ್ಣವ್ರು, ಮಾತಾಡ್ತಾ ಇದ್ರು. ಎಷ್ಟು ದಿನ ವೆಯ್ಟ್ ಮಾಡ್ಬೇಕಣ್ಣ ಗಬ್ಬ ಇದು?
ಒಂದು 20 ದಿವಸ ಬೇಕು ಸರ್.
20 ಡೇಸು, ಇನ್ನೊಂದು 20 ದಿವಸ.
ಹೌದೌದು. ತೊಟ್ಟಿ ಗಿಟ್ಟಿ ಒಳ್ಳೆ ಸೂಪ್ ಇದು ಅದು ತೊಡಿ ಆಗಿಲ್ಲಲ್ಲ, ಕಾಣಿಸ್ತಾ ಇಲ್ಲ ಇನ್ನು.
ಹಾಂ ಹಾಂ ಅದೇ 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 ಅದು ಹತ್ತಿರ ಬಂದಾಗ ತೊಡೆ ಆಗುತ್ತೆ, ಅದಕ್ಕೇನಿಲ್ಲ.
ಒಳ್ಳೆ ಕಡ್ಡಿ ಮನೆ ನಿಲ್ಸು.
ಸ್ನೇಹಿತರೆ, ಇದು ಕೂಡ ಆಸುಪಾಸು 90+ ಆಸುಪಾಸು ಇರ್ತಕ್ಕಂಥ ಬ್ರೀಡು. ಆಯ್ಕೆ ನಿಮ್ದಿರುತ್ತೆ. ಏ ವಸಂತ, ಹ್ಞೂ ಬಾ. ಸ್ನೇಹಿತರೆ, ನನ್ನ ಆತ್ಮೀಯ ಗೆಳೆಯರ ಬಳಗ ಅವರು ಹಸು ಖರೀದಿ ನಿಟ್ಟಿನಲ್ಲಿ ಇಲ್ಲೇ ಪಕ್ಕ ಪರಿಶೀಲನೆಗೆ ಬಂದಿದ್ದರು. ನನ್ನ ಅದೃಷ್ಟ, ಸುಮಾರು ವರ್ಷಗಳ ನಂತರ ಭೇಟಿಯಾಗಿದ್ದೀವಿ ಸ್ನೇಹಿತರೆ. ಒಳ್ಳೇದಾಗಲಿ ಅನ್ನುವಂಥದ್ದು. ನಮ್ಮ ಸಿದ್ದಣ್ಣ ಅಂತ ಏನಾರ ಆ ಥರ ಹಸುಗಳ ಖರೀದಿ ಏನಾದ್ರು ಇದ್ದರೆ ಗೆಳೆಯ, ಖಂಡಿತ ನೀನು ಈ ಕಡೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ಬ್ರೀಡ್ ಇದ್ದಾವೆ, ABS ಬ್ರೀಡ್ಗಳೆಲ್ಲ ತಂದು ಕೊಡ್ತಾ ಇದ್ದಾರೆ. ಮೋಸ್ಟ್ಲಿ ನೀವು ಪಕ್ಕದೂರು, ನಿಮ್ಗೆ ಗೊತ್ತಿರುತ್ತೆ. ಒಳ್ಳೆಯದು. ಅಂದಹಾಗೆ ಸ್ನೇಹಿತರೆ, ನನ್ನ ಸಲಹೆ ಯಾವಾಗಲೂ ನಿಮ್ಗೆ ಇದೇ ಆಗಿರುತ್ತೆ. ಖಂಡಿತ ನೀವು ನೇರವಾಗಿ ಬನ್ನಿ ಸ್ಥಳಕ್ಕೆ. ಹಸುಗಳು ಇಷ್ಟ ಆಗ್ತಾ ಇದೆಯಾ ನೋಡಿ ಪರಿಶೀಲಿಸ್ಕೊಳ್ಳಿ. ತುಂಬ ಸತಿ ನಾನು ಹೇಳ್ತೀನಿ, ಗಮನಿಸ್ಕೊಂಡು ಯಾವ ಥರ ಬ್ರೀಡ್ ಬೇಕು ನಿಮಗೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದೇ ಥರ ಹಸುಗಳಿದ್ದರೆ ನೀವು ಖರೀದಿ ಮಾಡಲಿಕ್ಕೆ ಮುಂದಾಗಿ. ಅಂದಹಾಗೆ ಪರಿಶೀಲನೆ ಅನ್ನುವಂಥದ್ದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಮೊಬೈಲಲ್ಲಿ ವೀಡಿಯೋಗಳಲ್ಲಿ ನೋಡಿದ್ದೇ ಸರಿಯಲ್ಲ, ನೀವು ನೇರವಾಗಿ ಭೇಟಿ ಮಾಡಿ ಪರಿಶೀಲಿಸುವಂಥದ್ದು ಏನಿದೆ ಅದೇ ನಿಜವಾದ ಒಂದು ವ್ಯಾಪಾರದ ಒಂದು ದೃಷ್ಟಿಕೋನ. ಹಾಗಾಗಿ ನೀವು ದಯವಿಟ್ಟು ನೇರವಾಗಿ ಬಂದು ಭೇಟಿ ಮಾಡಿ ಹಸು ಖರೀದಿ ಮಾಡಿ. ಅಂದಹಾಗೆ ಬಂಧುಗಳೇ, ನಾನು ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಂದಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಕೂಡ ಇರಲಿ. ಅಂದಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Take care, good bye.